ಗಪದ ಸದ ಸದ ಪಗರೆ ಗಪದ ಸ ರಿ ಗ ಸ.
ಹೊನ್ನು ಮಾಯಲ್ಲ, ಹೊನ್ನು ಮಾಯೆಂಬರು, ಹೊನ್ನು ಮಾಯಲ್ಲ, ಹೆಣ್ಣು ಮಾಯೆ ಎಂಬ.
ತಾನಾಗಿ ಬಿಡಿಸ್ಬಿಡ್ತದೆ. ನೀನು ಕಟ್ಟಿದ ಜಡೆ ತಾನಾಗಿ ಬಿಡಿಸ್ತದೆ. ನೀನೇನಾದ್ರೂ ಮೊಸರು ಮಾಡೋದು ಕಂಡಿದ್ರೆ ಆ ಮೊಸರು ತಾನಾಗಿ ತಿಳಿಯಾಗ್ಬಿಡ್ತದೆ. ಯಾವಾಗ ಈ ಮೂರು ಘಟನೆಗಳು ಒಂದಾದ ಮೇಲೆ ಒಂದು ನಡೀತೋ ಅವಾಗ ಅನ್ಕೋಬೇಕು ನೀನು ಅಣ್ಣಗೆ ಏನೋ ಆಗಿದೆ ಅಂತ ಹೇಳಿ. ನೋಡಿ, ಹಿಂಗಂದ್ಮೇಲೆ ಅಣ್ಣಗೆ ಅಷ್ಟು ಹೇಳಿ ತಂಗಿ ಕೊಟ್ಟು ಕಳಿಸ್ತಾನೆ ಅಜ್ಜಿಗಣ್ಣ. ಸೊ ಅದಾದ್ಮೇಲೆ ಅಜಗಣ್ಣನ ಕೆಲಸ ಏನ್ರಿ? ಹೊಲಕ್ಕೆ ಹೋಗೋದು, ಹೊಲದಲ್ಲೆಲ್ಲ ಕೆಲಸ ಮಾಡೋದು, ಸಾಯಂಕಾಲ ಮನೆಗೆ ಬರೋದು. ಇದೊಂದು ಸ್ವಲ್ಪ ವಿಚಿತ್ರವಾದ ಘಟನೆ ನಡೀತದೆ ಅಜಗಣ್ಣ ಮನೆಗೆ ಬರ್ಬೇಕಾದ ಸಮಯದಲ್ಲಿ. ಏನಂದ್ರೆ ಸಾಯಂಕಾಲ ಹೊತ್ತಾಗಿರ್ತದೆ, ಅಜಗಣ್ಣ ಮನೆಗೆ ಬರ್ತಾ ಇರ್ತಾನೆ. ಹೊತ್ತಾಗ ಕತ್ಲಿ ಕಳೆದಿರ್ತದೆ, ಬೀದಿ ಪ ದಾರಿ ಹಿಡ್ಕೊಂಡು ಬರ್ತಿರ್ತಾನೆ. ದಾರಿ ಪಕ್ಕದಲ್ಲಿ ಒಂದು ಸರ್ಪ ತನ್ನ ತಲೆ ಮೇಲಿರ್ತಕ್ಕಂಥ ಮಾಣಿಕ್ಯದ ಬೆಳಕಿನ ಮೇಲೆ ಆಟ ಆಡ್ತಿರ್ತದೆ. ಸರ್ಪದ ತಲೆ ಮೇಲಿರ್ತಕ್ಕಂಥ ಒಂದು ಮಾಣಿಕ್ಯ, ಅದ್ರ ಬೆಳಕಿನಲ್ಲಿ ಸರ್ಪ ಆಟ ಆಡ್ತಾ ಇರ್ತದೆ. ಅದು ಆ ಆಟ ಆಡ್ತಕ್ಕಂಥ ಸನ್ನಿವೇಶ ಅಜಗಣ್ಣನ ಕಣ್ಣಿಗೆ ಬೀಳ್ತದೆ. ಸೊ ಇಲ್ಲಿ ನಾವು ಬಹಳ ಗಮನಿಸ್ಬೇಕ್ರಿ ನಾವೆಲ್ಲರೂ. ಇದು ಕಥೆ ಹೇಳ್ತಾ ಇರ್ತದೆ ಈ ಸನ್ನಿವೇಶಕ್ಕಾಗಿ. ಅಜಗಣ್ಣ ಆ ಸರ್ಪ ಆಡ್ತಕ್ಕಂಥ ನೋಡ್ತಾನೆ, ಎಷ್ಟು ಆನಂದವೇ ಆಡ್ತಾ ಇದೆ ಸರ್ಪ. ಆ ಸರ್ಪ ಆಡ್ಲಿಕ್ಕೆ ಅದರ ತಲೆಯಲ್ಲಿ ಒಂದು ಮಾಣಿಕ್ಯ ಕೊಟ್ಟಿದ್ದಾನೆ ಅಂದ್ರೆ ಭಗವಂತ ಅಷ್ಟು ಆನಂದವಾಗಿ ಆಡ್ತಾ ಇದೆ ಅಂದ್ರೆ ನಮ್ಮ ತಲೆಯಲ್ಲಿ ಕೂಡ ಏನಾದರೂ ಒಂದು ಮಾಣಿಕ್ಯದ ಒಂದು ಶಕ್ತಿ ಕೊಟ್ಟಿದ್ದಾನೆ ಭಗವಂತ, ಅದು ಯಾವುದು ಅನ್ನೋದು ನಾನು ಗುರುತಿಸ್ಬೇಕು, ಆ ಬೆಳಕಲ್ಲಿ ನಾನು ಆಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಅಜಗಣ್ಣ ಮನೆಗೆ ಬರ್ತಾನೆ. ನೋಡಿ, ಅವ್ನಿಗೆ ಏನ್ ಹೊಳಿತು ಅಲ್ಲಿ ಆ ಕ್ಷಣದಲ್ಲಿ ಅಜಗಣ್ಣನಿಗೆ, ನಮ್ಮ ತಲೆಯಲ್ಲಿ ಕೂಡ ಭಗವಂತ ಸರ್ಪದ ತಲೆಯಲ್ಲಿ ಮಾಣಿಕ್ಯ ಕೊಟ್ಟಂದ್ರೆ ನಮ್ಮ ತಲೆಯಲ್ಲಿ ಕೂಡ ಭಗವಂತ ಏನೋ ಒಂದು ಇಟ್ಟಿರ್ತಾನೆ. ಆ ಮಾಣಿಕ್ಯದಂತೆ ಬೆಲೆ ಬೆಲೆ ಅದಕ್ಕಿಂತ ಹೆಚ್ಚು ಬೆಲೆ ಬರ್ತಕ್ಕಂಥ ಒಂದು ಏನೋ ಜ್ಞಾನ ಇಟ್ಟಿರ್ಬೇಕಲ್ಲ ನಮ್ಮಲ್ಲಿ, ಅದು ಯಾವುದು ಅನ್ನೋದು ಹುಡುಕ್ಬೇಕು, ಅದರ ಬೆಳಕಿನಲ್ಲಿ ಆಡ್ ನಾನು ಕೂಡ ಆನಂದವಾಗಿ ಬದುಕಬೇಕು ಅಂತ ನಾನು ನಿಶ್ಚಯ ಮಾಡ್ಕೊಂಡು ಅಜಗಣ್ಣ ಮನೆಗೆ ಬರ್ತಾನೆ. ಮನೆಗೆ ಬಂದವನೇ ಈ ಪ್ರಾಪಂಚಿಕ ಸುಖದ ಮೋಹ ಎಲ್ಲವನ್ನು ತೊರೆದು ಅವನು ಆ ಒಂದು ಇದು ಏನಾದ್ರು ಹುಡುಕ್ಬೇಕು, ಆ ಹುಡುಕುವ ತೊಳಲಾಟ ಕೊಡ್ತಾನೆ. ಅವಾಗ ಏನಾಗ್ತಂದ್ರೆ ತನ್ನ ಪಾಡಿಗೆ ತಾನು ಕೂತ್ಕೊಳ್ಳೋದು, ಏನು ಚಿಂತೆ ಮಾಡ್ತಕ್ಕಂಥ.
ಶಿವ ಭಕ್ತರಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಯಿಂದ ಕರಕಷ್ಟ ನೋಡು ಕೂಡಲ ಸಂಗಮ ದೇವ. ಒಂದು ವಚನ ತಿಳ್ಕೊಂಡು ಸಾಕು. ಓಡಿ ಬರೋರು ನಾವು ಫೋನ್ ಹಚ್ಚಿರಿ ಹಚ್ಚಲಾರ್ದಿರಿ. ಇವತ್ತು ನೋಡಿ ಗೌಡ್ರಿ ಕೇಳ್ದ, ಸರ್ ಒಂದು ಪಾಂಪ್ಲೆಟ್ ಕೊಡ್ರಿ, ಇವತ್ತು ನನ್ನ ಟಿ ಶರ್ಟ್ ಸೇರ್ತಿಲ್ಲ ಪಾಂಪ್ಲೆಟ್ ಕಮ್ಯುನಿಕೇಶನ್. ಸೊ ಯಾಕಿಂಗ ನಾವು ಕೂತು ಚಿಂತೆ ಮಾಡಿ ಇಂಥ ಹಲವಾರು ಹಲವಾರು ಗೋಷ್ಠಿಗಳ ಬಗ್ಗೆ, ಇದು ಒಂದು ವಚನದ ಬಗ್ಗೆ ಹೇಳ್ತಾರೆ. ಇನ್ನೊಂದು, ಇಂದಿನ ಧರ್ಮಪೀಠಗಳು ರಾಜಕೀಯ ಧುರೀಣರ ರಹಸ್ಯ ನಿಧಿಯ ಭದ್ರ ನೆಲೆಗಳ ಭದ್ರ ನೆಲೆಗಳೆನ್ನುವರಯ್ಯ. ನೋಡಿ, ಅಧಿಕಾರಕ್ಕಾಗಿ ಆಶ್ರಯುವ ಹಣವಂತರಿಗೆ ಮಾತ್ರ ಅಭಯ ಹಸ್ತ ದೊರಕುವಂದಂತಯ್ಯ. ಆಮೇಲೆ ಏನೂ ಅಲ್ಲದ ಸಾಮಾನ್ಯರಿಗೆ ಸುನಾಮಿ ಅಲೆಗಳ ಆಶೀರ್ವಾದವೇ ಗತಿ ಎನ್ನುವರಯ್ಯ. ಹೀಗಾದರೆ ಹೇಗೆ ಶ್ರೀ ಗುರುವೇ? ಅನ್ನ ಅರಿವು ಅಕ್ಷರವಿಲ್ಲದ ಸಂತ್ರಸ್ತರಿಗೆ ಮಠ ಮಂದಿರಗಳು ಸಾಂತ್ವನದ ನೆಲೆ, ಅಧ್ಯಾತ್ಮದ ಸೆಲೆಗಳಾಗಬೇಕುಲ್ಲವೇ? ಹೇಳು ಶ್ರೀ ಗುರು ಮಹಾಪ್ರಭುವೆ ಅಂತಕ್ಕಂಥ ಒಂದು ವಿಚಾರ. ಮಾತಾಡೋದು ಬಹಳ ನಾನು ನಿನ್ನ ಇಬ್ಬರಿಗೆ ದರ್ಗಾಸಿಂದ ಹೇಳ್ದ, ಮಾಸ್ಟರ್ ಕೈಯಾಗ ಮೈಕ್ ಕೊಟ್ಟು ಮೂರು ಗಂಟೆ ಬೇಕ್ರಿ ಅಂತ. ಈಗ ನೀವು ಮೂರು ನಿಮಿಷ ರಮೇಶ್ ಸರ್ ಎದ್ದಂಗೆ ಮಾಡಿದ್ರು. ಯಾಕಂದ್ರೆ ಸಮಯದವ ಹೋಗ್ಬೇಕಾಗಿರ್ತದೆ, ಒತ್ತಡಗಳವ, ಸಿಲುಕಿ ಬಿದ್ದೀರಿ ಜಂಜಾಟದಾಗ, ದೂರ ಅಲ್ಲ, ಹಿಂಗೆಲ್ಲ ಕಾರಣಗಳಿಂದ ನಾವು ಬಂಧಿತರಾಗಿದ್ದೀವಿ. ಈ ಬಂಧನವನ್ನ ಮುಕ್ತ ಮಾಡಿ ಬರ್ತಕ್ಕಂಥದ್ದೇ ಬದುಕು, ಅದೇ ಜೀವನ, ಅದೇ ಸಾರ್ಥಕತೆ, ಅದೇ ಸರಳ ಜೀವನ. ಅದನ್ನ ಮಾಡಿಕೊಳ್ಳೋಕ ನಾವೆಲ್ಲರೂ ಅವನ್ನ ಇಂಥ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತ್ರ ಹೇಳುತ್ತಾ ತಮ್ಗೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸಿ ನನ್ನ ಎರಡು ಮಾತುಗಳಿಗೆ ಅಧ್ಯಕ್ಷರಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ಶರಣ ಶರಣಾರ್ಥಿಗಳು.
ಮಾತೆಂಬುದು ಜ್ಯೋತಿರ್ಲಿಂಗ,
ಮಾತೆಂಬುದು ಜ್ಯೋತಿರ್ಲಿಂಗ,
ಮಾತೆಂಬುದು ಜ್ಯೋತಿರ್ಲಿಂಗ,
ಮಾತೆಂಬುದು ಜ್ಯೋತಿರ್ಲಿಂಗ,
ಸ್ವರವೆಂಬುದು ಪರತತ್ವ,
ಪರವೆಂಬುದು ಪರತತ್ವ.
ಸ್ವರವೆಂಬುದು ಪರತತ್ವ.
ಸ್ವರವೆಂಬುದು ಪರತತ್ವ.
ಮಾತೆಂಬುದು ಜ್ಯೋತಿರ್ಲಿಂಗ.
ಮಾತೆಂಬುದು ಜ್ಯೋತಿರ್ಲಿಂಗ.